ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇದೀಗ ಭಾರತ ಕ್ರಿಕೆಟ್ ತಂಡ I C C champions ಟ್ರೋಫಿಯನ್ನು ಗೆದ್ದು ಬೀಗಿದೆ. ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದಂಥ ನ್ಯೂಜಿಲೆಂಡ್ ತಂಡ ಐವತ್ತು ಓವರ್ಗೆ ಇನ್ನೂರ ಐವತ್ತೊಂದು ರನ್ಗಳ ಟಾರ್ಗೆಟ್ ಅನ್ನು ನೀಡಿತ್ತು. ಅದಾದ ನಂತರ ಭಾರತ ಏಕಾಂಗಿಯಾಗಿ, ಅಂದ್ರೆ ಒನ್ ವೇ ಮ್ಯಾಚ್ ಅಂತಾರಲ್ಲ, ಒನ್ ವೇ ಮ್ಯಾಚ್ ತರದಲ್ಲಿ ಆಡಿ ಮತ್ತು ಒಂದು ಓವರ್ ಬಾಕಿ ಇರುವಾಗಲೇ ನ್ಯೂಜಿಲೆಂಡ್ ತಂಡವನ್ನ ಸದೆಬಡಿದು I C C ಟ್ರೋಫಿಯನ್ನ ಗೆದ್ದು ಬೀಗಿದೆ. ಇದು ಮೂರನೇ ಬಾರಿ I C C ಟ್ರೋಫಿಯನ್ನ ಗೆದ್ದು ಬೀಗ್ತಾ ಇರೋದು ಇಂಡಿಯಾ. ನೋಡಿ ಹೇಗಿದೆ ಅಂದ್ರೆ, ಇವತ್ತು ಭಾರತ ಗೆದ್ದೇ ಗೆಲ್ಲತ್ತೆ. ಈ ಹಿಸ್ಟ್ರಿಯನ್ನ ಬಿಟ್ಟು, ಅಂದ್ರೆ ಈ ಹಿಂದೆ I C C ಇವೆಂಟ್ನಲ್ಲಿ ಏನೆಲ್ಲ ಆಗಿತ್ತಲ್ಲ ಅವೆಲ್ಲ ಅವನ್ನೆಲ್ಲ ಮರೆತು ನಾವು ಇವತ್ತು ಗೆದ್ದೇ ಗೆಲ್ತೇವೆ ಅಂತ ನಾನು ಬೆಳಿಗ್ಗೆ ಸಂಚಿಕೆಯಲ್ಲೂ ಕೂಡ ಹೇಳಿದ್ದೆ. ಈ ಹಿಂದೆ ಮೂರ್ನಾಲ್ಕು ದೊಡ್ಡ ದೊಡ್ಡ ಇವೆಂಟ್ ಅಲ್ಲಿ, ಅಂದ್ರೆ I C C ಘಟ್ಟದ ಇವೆಂಟ್ ನಲ್ಲಿ ಭಾರತ ನ್ಯೂಜಿಲೆಂಡ್ ವಿರುದ್ಧ ಸೋತಿತ್ತು. ಆದರೆ ಇವತ್ತು ಗೆದ್ದೇ ಗೆಲ್ಲತ್ತೆ ಎನ್ನುವ ಒಂದು ನಂಬಿಕೆ ನಮಗೂ ಕೂಡ ಇತ್ತು. ಹಾಗಾಗಿ ಇವತ್ತು ಪ್ರಾರಂಭವಾದಂತ, ಅಂದ್ರೆ ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಪ್ರಾರಂಭವಾದಂತ, ಎರಡೂವರೆಗೆ ಪ್ರಾರಂಭವಾದಂತ ಇವತ್ತು ಮ್ಯಾಚ್ ಇದೆಯಲ್ಲ, ಅದು ಅದು ನ್ಯೂಜಿಲೆಂಡ್ಗೆ ಪ್ರಾರಂಭದಲ್ಲಿ ಸ್ವಲ್ಪ ಉತ್- ಆ, ಸ್ವಲ್ಪ ಅವರ ಪರವಾಗಿದ್ರು ಕೂಡ, ಅದಾದ ನಂತರ ಕೇವಲ ಒಂದರಿಂದ ಒಂದೂವರೆ ಗಂಟೆ, ಅಂದ್ರೆ ಸರಿಸುಮಾರು ನಾಲ್ಕು ಗಂಟೆ ನಂತರ ಇಡೀ ಇಡೀ ಪಂದ್ಯವನ್ನ ಇಡೀ ಪಂದ್ಯವನ್ನ ಭಾರತ ಆವರಿಸ್ಕೊಂತು. ಮೊದಲು ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಮತ್ತು ಜಡೇಜಾ ಇದ್ದಾರಲ್ಲ, ಅವರೆಲ್ಲ ತಮ್ಮ ಸ್ಪಿನ್ ಸ್ಪಿನ್ ಅಟ್ಯಾಕ್ ಮುಖಾಂತರ ನ್ಯೂಜಿಲೆಂಡ್ ತಂಡವನ್ನ ಇನ್ನೂರ ಐವತ್ತೊಂದು ರನ್ನಿಗೆ ಆ, ಆ, ಸೀಮಿತ ಮಾಡುವಲ್ಲಿ ಯಶಸ್ಸನ್ನು ಕಂಡ್ರು. ಅದಾದ ನಂತರ ಬ್ಯಾಟಿಂಗ್ ಬಂದಂತ ಭಾರತ ರೋಹಿತ್ ಶರ್ಮಾ ಅವರ ಭರ್ಜರಿ ಸಿಕ್ಸ್ ಮೇಲೆ ಸಿಕ್ಸ್, ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆದಂತ ರೀತಿ ಇದೆಯಲ್ಲ, ನೂರು ರನ್ಗಳ ಪಾರ್ಟ್ನರ್ಶಿಪ್ ಅನ್ನ ಮಾಡಿದಾಗ ಒಂದ್ ಕಡೆ ಅನ್ಸುತ್ತೆ ನಮಗೆ ವಿತೌಟ್ ಲಾಸ್ ಇಂಡಿಯಾ ರೀಚ್ ಆಗುತ್ತೆ, ಟಾರ್ಗೆಟ್ ಅನ್ನು ರೀಚ್ ಆಗುತ್ತೆ. ಈ ಮುಖಾಂತರ ಸತತ ಮೂರನೇ ಬಾರಿ, ಅಂದ್ರೆ ಮೂರನೇ ಬಾರಿ I C C champions ಟ್ರೋಫಿಯನ್ನು ಗೆದ್ದು ಬೀಗತ್ತೆ ಎನ್ನುವ ವಿಶ್ವಾಸ ಇತ್ತು. ಆದರೆ ಈ ಪಿಚ್, ಈ ದುಬೈನ ಇಂಟರ್ನ್ಯಾಷನಲ್ ಪಿಚ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ಸ್ಪಿನ್ನರ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಅಲ್ಲಿ ನ್ಯೂಜಿಲೆಂಡ್ ಸ್ಪಿನ್ನರ್ಗಳು ಕೂಡ ನಮ್ಮ ಭಾರತ ಸ್ಪಿನ್ನರ್ನಂತೆ ಸ್ವಲ್ಪ ಮಿಂಚಿದ್ರು. ಕ್ಯಾಪ್ಟನ್ ಆದಂತ ಸ್ಯಾಂಟ್ನರ್ ಆಗಿರ್ಬೋದು, ಬ್ರೇಸ್ವೆಲ್ ಆಗಿರ್ಬೋದು, ಹಾಗೆ ಆ, ರಚಿನ್ ರವೀಂದ್ರ ಆಗಿರ್ಬೋದು, ಇ- ಇವು ಈ ಮೂರು ಸ್ಪಿನ್ನರ್ಗಳು ಕೂಡ ತಮ್ಮ ಕೋಟದ ಹತ್ತತ್ತು ಓವರ್ ಅನ್ನು ಮಾಡಿದ್ರು. ನೋಡಿ, ಬ್ರಾಸ್ವೆಲ್ ಹತ್ತು ಓವರ್ಗಳ ಕೋಟಾದಲ್ಲಿ ಕೇವಲ ಇಪ್ಪತ್ತೆಂಟು ರನ್ ನೀಡಿ ಎರಡು ವಿಕೆಟ್ ಅನ್ನು ಪಡ್ಕೊಂಡ್ರು. ಅದು ಅಂತಿಮ ಘಟ್ಟದಲ್ಲಿ. ಹೇಗಿದೆ ಅಂದ್ರೆ, ಭಾರತ ಪಂದ್ಯವನ್ನ ರೋಚಕ ಘಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಈ ಮೂವರು ಸ್ಪಿನ್ನರ್ಗಳು ಕೂಡ ಕಾರಣವಾದರು. ಆದರೆ ನಮ್ಮ ತಂಡದ ಬ್ಯಾಟ್ಸ್ಮನ್ ಇದಾರಲ್ಲ, ಅದು ಯಾವುದೇಕ್ಕೂ ಹೆದರಲೇ ಇಲ್ಲ. ನೋಡಿ, ಅದು ಮ್ಯಾಚ್ ಸ್ಟಾರ್ಟ್ ಆದಾಗಲೇ ಒನ್ ವೇ ಅಂತ ಅನ್ಸಿತ್ತು. ಮ್ಯಾಚ್ ಸ್ಟಾರ್ಟ್ ಆದಾಗ ಒನ್ ಒನ್ ವೇ ಅಂತ ಅನ್ಸಿತ್ತು. ಈ ರೋಹಿತ್ ಶರ್ಮಾ ಅಂತೂ ಹೊಡೆಯುವಾಗ್ಲಂತೂ ಅದು ನೋಡಿದ್ರೆ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರವರೆಗೆ ಮುಗಿಸ್ಬಿಡ್ತಾರೆ ಅಂತ ಒಂದು ರೋಚಕತೆ ಇತ್ತು. ಅದಾದ ನಂತರ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋದಾಗ ಒಂದು ಮಟ್ಟಿನ ಆತಂಕ ಇತ್ತು. ನೋಡಿ ಹೇಗಿರುತ್ತಂದ್ರೆ, ಈ ಫೀಲ್ಡಿಂಗ್ನಲ್ಲಿ ಫೀಲ್ಡಿಂಗ್ನಲ್ಲಿ ಈ ನ್ಯೂಜಿಲೆಂಡ್ ತಂಡವನ್ನ ಮೀರಿಸಲಿಕ್ಕೆ ಯಾರತ್ರ ಸಾಧ್ಯ ಇರಲ್ಲ. ಅಂಥ ಬಲಿಷ್ಠ ತಂಡದ ಒಂದು ಫೀಲ್ಡಿಂಗ್ ಫೀಲ್ಡಿಂಗ್ ವ್ಯವಸ್ಥೆ ನ್ಯೂಜಿಲೆಂಡ್ ತಂಡದಲ್ಲಿದೆ. ನ್ಯೂಜಿಲೆಂಡ್ ತಂಡದ ಮತ್ತೊಂದು ವಿಶೇಷ ಅಂದ್ರೆ, ನೀವು ನ್ಯೂಜಿಲೆಂಡ್ ತಿರು ತಂಡದ ವಿರುದ್ಧ ಸೇಲ್ ಸೋಲ್ಲಿ ಅಥವಾ ಗೆಲ್ಲಿ, ಯಾವುದೇ ನಿಮ್ಗೆ ಜಾಸ್ತಿ ಖುಷಿ ಇರುವುದಿಲ್ಲ. ಯಾಕಂದ್ರೆ ಅದು ಸೌಮ್ಯ ಸ್ವಭಾವ ತಂಡ. ನೋಡಿ, ಯಾವುದೋ ಒಂದು ತಂಡದ ವಿರುದ್ಧ ಆಸ್ಟ್ರೇಲಿಯಾನೋ, ಪಾಕಿಸ್ತಾನನೋ ಅಥವಾ ಸೌತ್ ಆಫ್ರಿಕಾನೋ ಅಥವಾ ಇಂಗ್ಲೆಂಡ್ ವಿರುದ್ಧ ಗೆದ್ದರೆ ನಿಮ್ಗೊಂಥರ ಹುಮ್ಮಸ್ಸಿರುತ್ತೆ. ನೀವು ಬೇಕಾದ್ರೆ ಮೈದಾನದಲ್ಲಿ ಕುಣಿದು ಕುಳಿಪಡಿಸ್ಬೋದು. ಆದ್ರೆ ನ್ಯೂಜಿಲೆಂಡ್ ತಂಡ ಬಂದಾಗ ಅವ್ರ ವಿರುದ್ಧ ಗೆದ್ರು ಅಷ್ಟೇ, ಸೋತ್ರು ಅಷ್ಟೇ, ಅಷ್ಟೇನು ಬೇಜಾರಾಗಲ್ಲ ಅಥವಾ ಅಷ್ಟೇನು ಖುಷಿ ಆಗಲ್ಲ. ಯಾಕಂದ್ರೆ ಆ ತಂಡವೇ ಹಾಗೆ ಸೌಮ್ಯ ಸ್ವಭಾವದ ತಂಡ ಅದು. ಇವೆಲ್ಲವನ್ನ ನೋಡ್ತಾ ಇದ್ರೆ ನಮಗಂತೂ ಇವತ್ತು ಭಾರಿ ಖುಷಿ ಆಗ್ಬಿಟ್ಟಿದೆ. ಇಲ್ಲ, ಈ ಈ ಹಿಂದೆ ನಾವು ಪೊಲಿಟಿಕಲ್ ಸ್ಟೋರಿಯನ್ನ ಮಾಡ್ತಿದ್ವಿ, ಬೇರೆ ಬೇರೆ ತರ ಸ್ಟೋರಿಯನ್ನ ಮಾಡ್ತಿದ್ವಿ. ಈಗ ನಾವು ಕ್ರಿಕೆಟ್ ತಂಡದ ಗೆಲುವನ್ನ ಸಂಭ್ರಮ ಸಂಭ್ರಮಿಸುವ ಸ್ಥಿತಿಯಲ್ಲಿದ್ದೇವೆ. ನೋಡಿ, ಅಲ್ಲಿ ಎರಡರಿಂದ ಮೂರು ಜನ ಪ್ಲೇಯರ್ಗಳು ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಶಬ್ನಮ್ ಗಿಲ್ ಆಟ ಆಟ ಆಡಿದ್ದಾರೆ, ರೋಹಿತ್ ಶರ್ಮಾ ಆಡಿದ್ದಾರೆ ಮತ್ತು ಕೊಹ್ಲಿ ಅಂತವರು ಆಡಿದ್ದಾರೆ. ಆದ್ರೆ ಈ ಪಂದ್ಯಾವಳಿಯಲ್ಲಿ, ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಾವಳಿಯಲ್ಲಿ ಇಬ್ಬರನ್ನ ಮಾತ್ರ ಮರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಶ್ರೇಯಸ್ ಅಯ್ಯರ್ ಮತ್ತು K L Rahul. K L Rahul ಅವರು ಎಲ್ಲಾ ಪಂದ್ಯಗಳಲ್ಲೂ ಅವರಿಗೆ ಸಿಕ್ಕ ಚಾನ್ಸ್ ನಲ್ಲಿ ಔಟೇ ಆಗಿಲ್ಲ ಅವರು. ಅಂದ್ರೆ ತಮಗೆ ಸಿಕ್ಕಂತ ಅವಕಾಶವನ್ನು, ಅಂದ್ರೆ ನೂರ್ ರನ್ ಇರುತ್ತೆ, ನೂರು ಬಾಲ್ ಇರುತ್ತೆ, ಐದು ವಿಕೆಟ್ ಹೋಗಿರುತ್ತೆ, ಆ ಆ ಆ ಟೈಮಲ್ಲಿ ಹೇಗೆ ಹೇಗೆಲ್ಲ ಆಡ್ಬೇಕಪ್ಪ ಅಂದ್ರೆ ಡಿಪೆಂಡ್ ಮಾಡಿಕೊಂಡು ನಾನ್ ಸ್ಟ್ರೈಕರ್ ಸ್ಟ್ರೈಕ್ ಕೊಡ್ಬೇಕಾಗತ್ತೆ. ಅವರು ಸ್ಪೀಡಾಗಿ ಆಡ್ತಾರೆ. ನಂತರ ಅವರು ಔಟ್ ಆದಾಗ ರನ್ ರೇಟ್ ಅನ್ನ ಕಡಿಮೆ, ರನ್ ರೇಟ್ ಅನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬೇಕಾಬಿಟ್ಟಿಯಾಗಿ ಹೊಡೆದು, ಅಂದ್ರೆ ಸ್ಟ್ರೈಟ್ ಡ್ರೈವ್ ಮುಖಾಂತರ ಮುಖಾಂತರ ಬಾಲ್ ತಲೆ ಮೇಲೆ ಸಿಕ್ಸ್ ಹೊಡೆದು ಇವತ್ತು ಕೂಡ ಅದನ್ನೇ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಸಿಕ್ಸ್ ಮುಖಾಂತರ ಅವರು ಮ್ಯಾಚ್ ಅನ್ನು ಫಿನಿಶ್ ಮಾಡಿದ್ರು, ಅಂದ್ರೆ ಸೆಮಿಫೈನಲ್ ಇಂದ ಫೈನಲ್ ಹೋಗುವಾಗ. ಇವತ್ತು ಕೂಡ ಅವರು ಹಾರ್ದಿಕ್ ಪಾಂಡ್ಯ ಇದ್ದಾಗಲೂ ಕೂಡ ಒಂದು ಸಿಕ್ಸ್ ಹೊಡೆದ್ರು. ನೋಡಿ, ಬೌಲರ್ ತಲೆ ಮೇಲೆ ಡೈರೆಕ್ಟ್ ಆಗಿ ಸಿಕ್ಸ್ ಹೊಡೆದ್ಬಿಟ್ರು. ಇವೆಲ್ಲವನ್ನ ನೋಡ್ತಾ ಇದ್ರೆ ಕೀಪರ್ ಆಗಿ ಧೋನಿಯ ಆಟವನ್ನ ನೆನಪಿಸುವಂತ, ಧೋನಿಯ ಫಿನಿಶಿಂಗ್ ಅನ್ನು ನೆನಪಿಸುವಂತ ಆಟವನ್ನ ಕೆ ಎಲ್ ರಾಹುಲ್ ಆಡಿದ್ರು. ಇವತ್ತು ಕೊಂಚ ಮಟ್ಟಿಗೆ ವಿರಾಟ್ ಕೊಹ್ಲಿ ಫೇಲ್ ಆದ್ರೂ ಕೂಡ ಅವರ ಆತ್ಮಸ್ಥೈರ್ಯವಾಗಲಿ ಅಥವಾ ಕ್ರೀಡಾ ಸ್ಫೂರ್ತಿಯಾಗಲಿ ಎಂದೂ ಮರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಗೆದ್ದ ನಂತರವೂ ಕೂಡ ಕೋಲಾಟದ ರೀತಿಯಲ್ಲಿ ಅಥವಾ ದಾಂಡಿಯಾ ಅಂತಲ್ಲ, ಆ ಆ ರೀತಿಯಲ್ಲಿ ವಿಕೆಟ್ಗಳನ್ನು ಹಿಡಿದು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಡಾನ್ಸ್ ಮಾಡಿದ್ ನೋಡಿದ್ರೆ ಅವ್ರಿಗೆ ಇಂದಿಗೂ ಅವರ ಹತ್ರ ಸ್ಫೂರ್ತಿ ಇದೆ, ಕ್ರಿಕೆಟ್ ಸ್ಫೂರ್ತಿ ಇದೆ ಮತ್ತು ಕ್ರಿಕೆಟ್ ಬತ್ತಿಲ್ಲ ಎನ್ನುವಂತರ ಆತ್ಮಸ್ಥೈರ್ಯ ಇಡೀ ಯುವ ಯುವ ಜನತೆಯ ಸ್ಫೂರ್ತಿಯಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಬಹು ದಿನದ ನಂತರ, ಅಂದ್ರೆ ಆ ಟೆಸ್ಟ್ ಚಾಂಪಿಯನ್ಶಿಪ್ ಇಂದ ಹೊರಗೆ ಬಂದ ನಂತರ ಎಲ್ಲೋ ಒಂದ್ ಕಡೆ ಮಂಕಾಗಿದ್ದಂತ ತಂಡವನ್ನ ಅಥವಾ ಗಂಭೀರ್ನ ಮುಖವನ್ನ ನೋಡ್ತಾ ಇದ್ರೆ ಇವತ್ತು ಕೂಡ ಗಂಭೀರ್ ತುಂಬಾ ಸೀರಿಯಸ್ ಆಗಿದ್ರು. ಅಂದ್ರೆ ಗಂಭೀರ್ ಕೋಚಿಂಗ್ ಆಗಿರುತ್ತೆ. ಹೇಗೆ ದ್ರಾವಿಡ್ ಅವರು ತುಂಬಾ ಸೀರಿಯಸ್ ಆಗಿ ಯಾವುದಕ್ಕೂ ತಲೆ ಕೆಡಿಸ್ಕೊ ತಮ್ಮ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಎಕ್ಸಿಕ್ಯೂಟ್ ಮಾಡುವ ನಿಟ್ಟಿನಲ್ಲಿ ಅವರೆಲ್ಲ ಪ್ಲಾನ್ ಮಾಡ್ತಾರಲ್ಲ, ಹಾಗೆ ಗಂಭೀರ್ ಅವರು ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರಿಗೂ ಬೈಲಿಕ್ಕೆ ಹೋಗಲ್ಲ, ಸುಮ್ಮನೆ ಇರ್ತಾರೆ. ನೋಡಿ, ಗಂಭೀರ್ ಅವರ ಮುಖದಲ್ಲಿ ಇವತ್ತು ಮಧ್ಯಾಹ್ನ ಎರಡೂವರೆಯಿಂದ ಸುಮಾರು ಹತ್ತುವರೆ ತನಕ ಒಂದೇ ಒಂದು ನಗು ಇರಲಿಲ್ಲ. ಮ್ಯಾಚ್ ಗೆದ್ದಾಗಲೂ ಕೂಡ ಏನನ್ನೂ ಹೇಳಿಲ್ಲ, ಏನನ್ನೂ ಮಾತಾಡಿಲ್ಲ. ಅವರಿಗೆ ಪ್ಲಾನ್ ಇತ್ತು, ತಾವು ಗೆಲ್ಲಬೇಕಿತ್ತು. ಅವರ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ಕೆ ಎಲ್ ರಾಹುಲ್ ಮತ್ತು ಹಾರ್ದಿಕ್ ಪಾಂಡ್ಯ ಅಂತ ಸ್ಫೋಟಕ ಬ್ಯಾಟ್ಸ್ಮನ್ ಇದ್ರೂ ಕೂಡ ಅದಕ್ಕಿಂತ ಮೊದಲನೇದಾಗಿ ಈ ಟೂರ್ನಮೆಂಟ್ ಅಲ್ಲಿ ಅಕ್ಷರ್ ಪಟೇಲ್ ಅವರನ್ನ ಕಳಿಸ್ತಾರೆ. ಅಂದ್ರೆ ಫೋರ್ತ್ ಡೌನ್ ಆಗಿ ಅಕ್ಷರ್ ಪಟೇಲ್ ಅವರನ್ನ ಕಳಿಸಿ left hand bats left hand batting ಅಲ್ಲಿ ನೆರವಾಗ್ಲಿ ಮತ್ತು ಆ ನಂತರ ಬರುವಂತ ಕೆ ಎಲ್ ರಾಹುಲ್ಗಾಗ್ಲಿ ಹಾರ್ದಿಕ್ ಪಾಂಡ್ಯಗಾಗ್ಲಿ ಸ್ವಲ್ಪ ಟೈಮ್ ಇರುತ್ತೆ. ಅಂದ್ರೆ ಅವರು ಡೆತ್ ಓವರ್ ಅಲ್ಲಿ ಬರ್ತಾರೆ, ಮ್ಯಾಚ್ ಫಿನಿಶಿಂಗ್ ಈಸಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬಾಲ್ ಜಾಸ್ತಿ ಬಾಲ್ ತಗೊಂಡು ಕಡಿಮೆ ರನ್ ಹೊಡೆದ್ರೂ ಪರವಾಗಿಲ್ಲ, ಅಕ್ಷರ್ ಪಟೇಲ್ ಅವರು ಪಾರ್ಟ್ನರ್ಶಿಪ್ ಅನ್ನು ಬಿಲ್ಡ್ ಮಾಡುವ ದೃಷ್ಟಿ ಎನ್ನುವ ದೃಷ್ಟಿಯಲ್ಲಿ ಗಂಭೀರ್ ಅವರು ತೆಗೆದುಕೊಂಡ ನಿರ್ಣಯ ಇದೆಯಲ್ಲ, ಅಂದ್ರೆ ಫೋರ್ತ್ ಡೌನ್ ಆಗಿ ಕಳಿಸುವಂತ ಒಂದು ಪ್ಲಾನ್ ಇದೆಯಲ್ಲ, ಅದು ಇಲ್ಲಿ ತನಕ ವರ್ಕೌಟ್ ಆಗಿದೆ ಮತ್ತು ಅದು ಕೂಡ ಫೈನಲ್ ಗೆಲುವಲ್ಲಿ ತುಂಬಾ ಯಶಸ್ಸನ್ನು ಕಾಣ್ತು. ಎಲ್ಲ ಪ್ಯಾಕೇಜ್ ಮುಖಾಂತರ ಕುಲ್ದೀಪ್ ಆಗಿ ಕುಲ್ದೀಪ್ ಯಾದವ್ ಆಗಿರ್ಬೋದು, ಆ, ವರುಣ್ ಚಕ್ರವರ್ತಿ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಅಕ್ಷರ್ ಪಟೇಲ್ ಆಗಿರ್ಬೋದು, ಸಾಮಿ ಆಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ಹೀಗೆ ಆರು ಜನ ಬೌಲರ್ ತಂಡ, ಅದರಲ್ಲಿ ನಾಲ್ಕು ಜನ ಸ್ಪಿನ್ನರ್ಗಳಿದ್ದಾರೆ, ನಂತರ ಬ್ಯಾಟ್ಸ್ಮನ್, ಹೀಗೆ ಎಲ್ಲ ರೀತಿಯಿಂದ ಒಂದು ಒಳ್ಳೆಯ ಪ್ಯಾಕೇಜ್ ಮುಖಾಂತರ ಇವತ್ತು I C C champions ಟ್ರೋಫಿಯನ್ನ ಭಾರತ ಗೆದ್ದು ಬೀಗಿದೆ. ಮತ್ತು ಈಗ ಭಾರತ ತಂಡಕ್ಕೆ ಬಹುಮಾನಗಳ ಮೇಲೆ ಬಹುಮಾನ ಘೋಷಣೆಯಾಗ್ತಾ ಇದೆ. ಇಡೀ ರಾಜಕೀಯ ತಂಡ ಅಥವಾ ನಮ್ಮ ದೇಶದ ಪ್ರಧಾನಿಯಿಂದ ಹಿಡಿದು ಅತಿ- ಅತ್ಯಂತ ದೊಡ್ಡ ದೊಡ್ಡ ಮುತ್ಸದಿಗಳು ಕೂಡ ಭಾರತ ತಂಡಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದಾರೆ. ಮತ್ತು ಇದು ಪ್ರಥಮ ಬಾರಿಗೆ ಭಾರತ ಯಾವುದೇ ಮ್ಯಾಚ್ ಅನ್ನು ಸೋಲದೆ ಎಲ್ಲ ಮ್ಯಾಚ್ ಅನ್ನು ಗೆದ್ದು ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡಿದೆಯಲ್ಲ, ತಮ್ಮ ತಮ್ಮದಾಗಿಸಿಕೊಂಡಂತ ಒಂದು ಹಂತ ಇದೆಯಲ್ಲ, ಇದು ಪ್ರಥಮ ಬಾರಿಗೆ ಆಗಿದ್ದು. ಈ ಹಿಂದೆ ಅನೇಕ ಬಾರಿ I I C C champions trophy ಗೆದ್ದಿದೆ, ವರ್ಲ್ಡ್ ಕಪ್ ಗೆದ್ದಿದೆ. ಆದರೆ ಅಲ್ಲಿ ಒಂದೊಂದು ಕಡೆ ಒಂದೊಂದು ಸೋಲನ್ನು ಕೂಡ ಅನುಭವಿಸುತ್ತಾದ್ರೆ ಇದು ನೇರವಾಗಿ ಅಂದ್ರೆ ಆ, ಅಜೇಯವಾಗಿ ಈ ಎಲ್ಲ ಪಂದ್ಯವನ್ನು ಗೆದ್ದು ಫೈನಲ್ನಲ್ಲಿ ಕೂಡ ಒನ್ ವೇ ಅಂತಾರಲ್ಲ, ಅಂದ್ರೆ ಸ್ಟ್ರೇಟ್ ಹಿಟ್ ಆಗಿ ಫೈನಲ್ ಅನ್ನ ಗೆದ್ದು ಈಗ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಭಾರತದ ಬ್ಲೂ ಬ್ಲೂ ಬಾಯ್ಸ್ಗೆ ನಮ್ಮ ಕಡೆಯಿಂದ ಕೂಡ ಆಲ್ the best ಅಂತ ಹೇಳ್ತಾ ಅಥವಾ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ವಿ. ನೋಡ್ತಾ ಇರಿ Centre Point Kannada YouTube channel.